ಶಾರದಾದೇವಿಯವರಿಗೆ ಮತ್ತು ಶ್ರೀಮತ್ ಸ್ವಾಮಿ ವಿವೇಕಾನಂದರ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಮಂಗಳವಾರದ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಪ್ರೀತಿಯ ಭಕ್ತರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಸ್ವಾಮಿ ಪುರುಷೋತ್ತಮಾನಂದಜಿ ಬರೆದಿರುವಂತಹ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣವನ್ನು ನೋಡ್ತಾ ಬರ್ತಾ ಇದ್ದೇವೆ. ತಾಯಿಯ ರೂಪದಿ ಗುರುಕರುಣೆ ಅಧ್ಯಾಯವನ್ನು ನಾವು ಅಧ್ಯಯನ ಮಾಡ್ತಾ ಬರ್ತಾ ಇದ್ದೇವೆ. ಶ್ರೀಮಾತೆ ಹೋದ್ವಾರ ಹೇಳ್ತಾ ಇದ್ರು, ಒಬ್ಬ ಗುರು ಒಂದು ಮಂತ್ರ ಇರಬೇಕು ಅಂತ, ಆ ನಿಯಮವನ್ನ ಹಾಕೋಬೇಕು ಅಂತ ಹೇಳ್ತಾ ಇದ್ರು. ಅದರ ಮುಂದುವರೆದ ಭಾಗ. ಮತ್ತೊಂದು ಸಂದರ್ಭದಲ್ಲಿ ಮಂತ್ರದೀಕ್ಷೆಯನ್ನ ಬಯಸಿ ಒಬ್ಬ ಭಕ್ತ ಅವರಿಗೊಂದು ಪತ್ರ ಬರೆದ. ಅವನಿಗೆ ಒಬ್ಬ ಕುಲಗುರು ಇದ್ದನಾದರೂ ಆತ ಶ್ರೀಮಾತೆಯಿಂದಲೇ ದೀಕ್ಷೆ ಪಡೆಯಲು ಇಚ್ಛಿಸಿದ್ದ. ಅಂದ್ರೆ ಒಮ್ಮೆ ಒಬ್ಬ ಭಕ್ತ ಮಂತ್ರದೀಕ್ಷೆಯನ್ನು ಪಡೆಯಲಿಕ್ಕೆ ಒಂದು ಪತ್ರವನ್ನು ಶ್ರೀಮಾತೆಯವರಿಗೆ ಬರೀತಾನೆ. ಅವನಿಗೆ ಏನಂತಂದ್ರೆ ಆಲ್ರೆಡಿ ಕುಲಗುರುಗಳು ಇದ್ದಾರೆ, ಆದ್ರೆ ಆತ ಶ್ರೀಮಾತೆಯವರಿಂದಲೇ ದೀಕ್ಷೆಯನ್ನು ಪಡೆಯಬೇಕು ಅನ್ನೋ ಇಚ್ಛೆಯನ್ನು ಅವನು ವ್ಯಕ್ತಪಡಿಸ್ತಾನೆ ಆ ಪತ್ರದಲ್ಲಿ. ಅದನ್ನ ತಿಳಿದು ಅವರು ಮಂತ್ರದೀಕ್ಷೆ ಪಡೆಯುವುದರ ಉದ್ದೇಶ ಪ್ರಾಮಾಣಿಕವಾಗಿ ಸಾಧನೆ ಮಾಡಿ ಭಗವಂತನನ್ನ ಸಾಕ್ಷಾತ್ಕರಿಸಿಕೊಳ್ಳುವುದೇ ಹೊರತು ಕುಲಗುರುಗಳಿಗೆ ಸಲ್ಲಿಸುವ ಕಾಣಿಕೆಯನ್ನು ನಿಲ್ಲಿಸುವುದಲ್ಲ. ಅಂದ್ರೆ ಮಂತ್ರದೀಕ್ಷೆಯ ಮುಖ್ಯ ಉದ್ದೇಶ ಏನು? ನಾವು ಪ್ರಾಮಾಣಿಕವಾಗಿ ಸಾಧನೆ ಮಾಡಿ ಭಗವಂತನನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಳುವಂಥದ್ದೇ ಮುಖ್ಯ ಉದ್ದೇಶ ಅಂತ. ಯಾವುದೇ ಪರಂಪರೆ ಇರ್ಬೋದು, ನೀವು ರಾಮಕೃಷ್ಣ ಪರಂಪರೆ ಇರ್ಬೋದು ಅಥವಾ ಮತ್ತೊಂದು ಯಾವುದೇ ನಿಮ್ಮ ನಿಮ್ಮ ಪರಂಪರೆ ಇರ್ಬೋದು, ಆದ್ರೆ ಅಲ್ಲಿ ಕುಲಗುರು ಕೊಟ್ಟಂತಹ ಮಂತ್ರವನ್ನ ನಾವು ನಿಷ್ಠೆಯಿಂದ ಜಪ ಮಾಡಿ ಭಗವಂತನ ಸಾಕ್ಷಾತ್ಕಾರವನ್ನು ಪಡ್ಕೊಳ್ಬೇಕು ಅಂತ ಶ್ರೀಮಾತೆ ಹೇಳ್ತಾ ಇದ್ದಾರೆ. ಈ ಹುಡುಗ ನನ್ನನ್ನ ಗೌರವಿಸುವಂತೆಯೇ ಅವನ ಕುಲಗುರುವಿಗೂ ಗೌರವ ಸಲ್ಲಿಸಲು ಒಪ್ಪಿದರೆ ಮತ್ತು ತನ್ನ ಕುಲಗುರುವಿಗೆ ಇಲ್ಲಿಯವರೆಗೆ ಸಲ್ಲಿಸಿಕೊಂಡು ಬರುತ್ತಿದ್ದ ಕಾಣಿಕೆಯನ್ನ ಅವನ ಶಕ್ಯಾನುಸಾರ ಹೆಚ್ಚಿಸಲು ಒಪ್ಪಿದರೆ ಮಾತ್ರ ನಾನು ಅವನಿಗೆ ಮಂತ್ರದೀಕ್ಷೆ ಕೊಡುತ್ತೇನೆ ಎಂದರು. ಇಲ್ಲಿ ಶ್ರೀಮಾತೆಯವರ ಔದಾರ್ಯಪೂರ್ಣ ಧೋರಣೆ, ವ್ಯಾವಹಾರಿಕ ದೃಷ್ಟಿಕೋನ ತುಂಬಾ ಗಮನಾರ್ಹ. ಅಂದ್ರೆ ಒಂದು ಕಡೆ ಆ ಭಕ್ತನ ಬಯಕೆ ಏನು, ಶ್ರೀಮಾತೆಯಿಂದ ದೀಕ್ಷೆ ಪಡಿಬೇಕಂತ ಒಂದು ಬಯಕೆ, ಇನ್ನೊಂದು ಅವರಿಂದ ಅಂದ್ರೆ ಕುಲಗುರುಗಳಿಂದ ಮಂತ್ರವನ್ನು ಪಡೆದಿರ್ತಾನೆ, ಎಲ್ಲೋ ಒಂದ್ ಕಡೆ ಅವ್ರ ಬಗ್ಗೆ ಅನಾದರ ತೋರಿಸ್ತಾ ಇರ್ತಾನೆ ಈ ಭಕ್ತ. ಆದ್ರೆ ಶ್ರೀಮಾತೆ ಹೇಳ್ತಾರೆ ನೋಡು, ಹೇಳ್ತಾರೆ ಏನಂತಂದ್ರೆ, ನೀನ್ ನನ್ನಿಂದ ಮಂತ್ರದೀಕ್ಷೆ ಪಡಿಬೇಕಂತ ಅಂದ್ಕೊಂಡ್ರೆ ನೀನು ಕುಲಗುರುವಿಗೆ ಏನು ಇಲ್ಲಿವರೆಗೂ ನೀನು ಅಂದ್ರೆ ದಕ್ಷಿಣೆ ಕೊಡ್ತಾ ಇರ್ತೀವಿ ನಾವು ಯಾವಾಗ್ಲೇ ಹೋಗಿ ನಾವು ಗುರುಗಳನ್ನ ಭೇಟಿಯಾದಾಗ ಸ್ವಲ್ಪ ಹಣ ಕೊಡೋದು ಅಥವಾ ಏನೋ ಒಂದು ಮಾಡ್ತಾ ಇರ್ತೀವಿ, ಅದನ್ನ ಯಾವುದೇ ಕಾರಣಕ್ಕೂ ನೀನ್ ಶಕ್ಯಾನುಸಾರ ಏನ್ ಕೊಡ್ತಿರ್ತೀವೋ ಅದ್ ನಿಲ್ಲಿಸ್ಬೇಡ ಅಂತ ಶ್ರೀಮಾತೆಯವರು ಹೇಳ್ತಾರೆ. ಅದನ್ನ ನೀನ್ ನಿಲ್ಲಿಸಿದ್ರೆ ಮಾತ್ರ ನಾನು ಖಂಡಿತವಾಗೂ ನಿನಗೆ ದೀಕ್ಷೆಯನ್ನ ಕೊಡ್ತೇನೆ ಅಂತ ಶ್ರೀಮಾತೆ ಆ ಭಕ್ತನಿಗೆ ಭರವಸೆಯನ್ನು ಕೊಡ್ತಾರೆ. ಅಂದ್ರೆ ಶ್ರೀಮಾತೆ ಒಬ್ಬ ಹಳ್ಳಿ ಹೆಂಗಸಾದ್ರೂ ಎಷ್ಟು ವ್ಯವಹಾರ ಪ್ರಜ್ಞೆ ಇತ್ತು. ಇಲ್ಲಿ ಶ್ರೀಮಾತೆಯವರ ಔದಾರ್ಯಪೂರ್ಣ ಧೋರಣೆ, ವ್ಯಾವಹಾರಿಕ ದೃಷ್ಟಿಕೋನ ತುಂಬಾ ಗಮನಾರ್ಹ. ಅಂದ್ರೆ ಶ್ರೀಮಾತೆ ಒಬ್ಬ ಹಳ್ಳಿಯ ಗೃಹಿಣಿಯಾಗಿ ನಾಲ್ಕು ಗೋಡೆಯ ಆ ನಹಬತ್ ಕಾಣೆಯಲ್ಲಿ ಇದ್ರು, ಆ ಕಲ್ಕತ್ತಾ.